ಈತನೆಂದ ಪೀತಾನ ಪೀಡಿಸುವ ಭ್ರಷ್ಟನೆಂದ, ಸೈತಾನ ಪೀಡಿಸುವ ಅತಿ ಭ್ರಷ್ಟನೆಂದ,
ಅವನೆಂತ ಶನಿ ಹುಟ್ಟಿದ ಕ್ಷಣ ತನ್ನ ತಂದೆಯನ್ನು ಕಾಣುವ ಅವನೆಂತ ಶನಿ.
ತಂದೆಗೆ ಕಷ್ಟವ ಕೊಟ್ಟ,
ಅವ ಯಾವ ರಾಜ್ಯದವನು?
ಹುಟ್ಟುತ್ತ ತಂದೆಗೆ ಕಷ್ಟವ ಕೊಟ್ಟ, ಮುಂದಷ್ಟು ಕಷ್ಟವ ಕೊಡುವನು ಇವನು,
ಹುಟ್ಟಿದ ಕ್ಷಣ ತನ್ನ ತಂದೆಯನ್ನು ಕಾಣುವ ಅವನೆಂತ ಶನಿ.
ಮುಂದಷ್ಟು ಕಷ್ಟವ ಕೊಡುವನು ಅವನು.
ಆತನು ಹುಟ್ಟುವುದಕ್ಕಿಂತ ಹುಟ್ಟಿದಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು.
ಚಪ್ಪಾಳೆ ಚಪ್ಪಾಳೆ ಹೊಡೆಯುತ್ತ ವಿಕ್ರಮನಗಲು,
ಎಲ್ಲ ಬ್ರಾಹ್ಮಣತ್ವರೇ,
ಚಪ್ಪಾಳೆ ಚಪ್ಪಾಳೆ ಹೊಡೆಯುತ್ತ ವಿಕ್ರಮನಗಲು, ಪುತ್ರನೇ ಪುತ್ರನೇ ಅವನಲ್ಲ ಆ ಪುತ್ರನಿಂದ, ಪುತ್ರನೇ ಪುತ್ರನೇ ಪುತ್ರನೇ.
ಹುಟ್ಟಿದ ಕ್ಷಣ ತನ್ನ ತಂದೆಯನ್ನು ಕಾಣುವ ಅವನೆಂತ ಶನಿ. ಅವನು ಯಾವ ರಾಜ್ಯವನ್ನು ಆಳಿದ್ದಾನೆ? ಆ ಸೂರ್ಯ ಪರಮಾತ್ಮನಿಗೆ ಇಂಥ ಮಗನ ಹುಟ್ಟುವುದಕ್ಕಿಂತ ಹುಟ್ಟದಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು. ಆತನ ಸುದ್ದಿಯನ್ನು ಈ ನನ್ನ ರಾಜಸ್ಥಾನವನ್ನು ಹೇಳಬೇಡಿ ಸಾಕು, ಬಾಯ್ ಬಿಡ್ತೀರಿ.
ಭೂಲೋಕದಲ್ಲಿ ಯಾರೋ ನರಮಾನವರು ನನ್ನನ್ನು ಹೀಯಾಳಿಸುತ್ತಿದ್ದಾರಲ್ಲ, ಯಾರೆಂಬುದನ್ನು ನನ್ನ ದಿವ್ಯ ದೃಷ್ಟಿಯನ್ನು ಬಿಟ್ಟು ನೋಡುತ್ತೇನೆ. ಓಹೋ, ಉಜ್ಜಯಿನಿಪುರದ ಅರಸ ವಿಕ್ರಮರಾಜ, ಎಲ್ಲ ಗರ್ವಿಷ್ಠ ವಿಕ್ರಮ, ಈಗಲೇ ನಿನ್ನ ಅಂತಃಪುರಕ್ಕೆ ಪ್ರವೇಶ ಮಾಡುತ್ತಿದ್ದೇನೆ. ಎಲ್ಲ ಗರ್ವಿಷ್ಠ,
ಅಯ್ಯ ಮಹಾರಾಜರೇ, ನಿಮ್ಮ ಆಸ್ಥಾನಕ್ಕೆ ಆ ಶನಿ ಪರಮಾತ್ಮನು ಪ್ರವೇಶ ಮಾಡುತ್ತಿದ್ದಾನೆ ಮಹಾರಾಜ.
ಬರಲಿ ಬರಲಿ, ಎಷ್ಟು ಕಾಲವನ್ನು ನಾನು ನೋಡಿಕೊಳ್ಳುತ್ತೇನೆ.
ಈಗಲೇ ನಿನ್ನ ಅಂತಃಪುರಕ್ಕೆ ಪ್ರವೇಶ ಮಾಡುತ್ತಿದ್ದೇನೆ.
ಮಂಗಳಂ ಪಾರ್ವತಿ ಪತಿಯ ಜೈ ಜೈ ಪರಮಾತ್ಮ.
ಎಲ್ಲ ಗರ್ವಿಷ್ಠ ವಿಕ್ರಮ, ನೋಡು ನನ್ನ ಚಮತ್ಕಾರ.
ಅಂತರಿಕ್ಷಕ್ಕೆ ಶನಿಯ ಬರ್ತೀರ ಪಂಥವ ಸಗುತ ರಾಜ ವಿಕ್ರಮ, ಪಂಥವ ಸಗುತ ರಾಜ ವಿಕ್ರಮ, ಸೌರಮತಿ ಬ್ರಾಹ್ಮಣರ ಮಧ್ಯೆ ಕುಳಿತುದ ನಿರಲೋ, ಕುಳಿತುದ ನಿರಲೋ.
ಶನಿಯು ಕೇಳಿಸ ಇಳಿದನ ಲಕ್ಷಣ ವಿನಯವುಳ್ಳ ರಾಜಸ್ಥಾನಕ್ಕೆ ವಿನಯವುಳ್ಳ ರಾಜಸ್ಥಾನ ಕಳವಳಗೊಂಡೆದ್ದು ನಿಂತರು ಎಲ್ಲ ಜನರೋ ಎಲ್ಲ ಜನರೋ. ಅಂತರಿಕ್ಷಕ್ಕೆ ಶನಿಯೋ ಬರುತ್ತಿದೆ ಪಂಥವೆಸಗುತ್ತ ರಾಜ ವಿಕ್ರಮ ಪಂಥವೆಸಗುತ್ತ ರಾಜ ವಿಕ್ರಮ ಸಂತಸದಿ ಬ್ರಾಹ್ಮಣರ ಮಧ್ಯೆ ಕುಳಿತೋದ ನಿರಲೋ ಕುಳಿತೋದ ನಿರಲೋ.
ಎಲ್ಲ ಧರ್ಮಿಷ್ಠ ಸರ್ವ ಪ್ರಜೆಗಳನ್ನು ಸೇರಿಸಿಕೊಂಡು ತಮ್ಮನ್ನು ತಮ್ಮನ್ನು ಒಳಗೂಡಿಕೊಂಡು ನನ್ನನ್ನು ಯಾವ ಅಧಮ ಯಾರು ಕೊಟ್ಟ ಸಿಂಹಾಸನ? ನಾನು ಕೊಟ್ಟ ಸಿಂಹಾಸನ. ಎಲ್ಲ ಧರ್ಮಿಷ್ಠನಾದ ವಿಕ್ರಮ. ಓಹೋ, ಈತನನ್ನು ಮಾತನಾಡಿಸುವಂತೆ ಮಾತನಾಡುವಂತೆ ಕಾಣ್ತಾ ಇಲ್ಲ. ಈತನನ್ನು ಮಾತನಾಡಿಸಿ ನೋಡ್ತಾ ಇದ್ದೆ. ಓ ವಿಕ್ರಮ, ರಾಜಾದಿ ರಾಜ, ವಿಕ್ರಮ ರಾಜ, ರಾಜ ರಾಜ ಮಾರ್ತಾಂಡ. ಓಹೋ, ಈತನಿಗೆ ನಾನು ಬಂದಿರುವ ದಾರಿನೇ ಸರಿ. ತಪ್ಪು ಸರಿ, ಕೋಡ ಮಿಶ್ರಣ ಸರಿ ಎಂಬುದಾಗಿ ಸಾಗರವು ಚಪ್ಪಾಳೆ ಹುಟ್ಟು ಹೋಗುತ್ತಿದ್ದೀಯ ಮದಂದ ಕಲಾಕರ್ಮಿಷ್ಠನಾದ ವಿಕ್ರಮ. ಈಗ ನೋಡು, ನೀನು ಕುಂತಿರುವಂತ ಸಿಂಹಾಸನ ಸಮೇತವಾಗಿ ನಮ್ಮ ಎಡಭಾಗವಾಗಿ ನಿನ್ನನ್ನು ಉಳಿಸ್ತಿದ್ದು ಉಳಿಸ್ತೇನೆ ಮದಂತ. ಜೈ ಶ್ರೀ.